ಎಲ್ಲ ಪತ್ರಿಕಾ ಮಾಧ್ಯಮ ಹಾಗೂ ಸಾಮಾಜಿಕ ನನ್ನ ನಮಸ್ಕಾರಗಳು ಓಕೆನಾ ಅವತಾರ ಪುರುಷ ಟೂರ್ ಶುರು ಮಾಡೋ ಮುಂಚೆ ನಾನು ಪರ್ಸ್ನಲ್ಲಿ ತಗೊಂಡ್ಬಿಡ್ತೀನಿ ಈಗ ಎಂಟ್ರಿ ಆದಾಗ ನವರಸನ್ ಅವರು ಹೇಳಿದ್ರು ಒಂದು ಸರಳ ಪ್ರೇಮಕತೆ ನೋಡಿದೆ ತುಂಬಾ ಅದ್ಭುತವಾಗಿತ್ತು ಥಿಯೇಟರ್ ನೋಡ್ಕೊಂಡೆ ಮಿಸ್ ಮಾಡಿದೆ ಅಂತ ಈ ರೀತಿ ಒಂದು ಐನೂರು ಜನ ಐನೂರು ಮೆಸೇಜ್ ಬಂದಿದೆ ನನಗೆ ಸೊ ಪ್ರೈಮಲ್ ರಿಲೀಸ್ ಆಗಿದೆ ದಯವಿಟ್ಟು ಎಲ್ಲರೂ ನೋಡಿ ಸಾರಿ ಪುಷ್ಕರ್ ಸರ್ ಓಕೆ ಅವತಾರ ಪುರುಷ ಟು ಬರ್ತೀವಿ ರೋಸ್ ಪ್ರಮೋಷನ್ ಈ ಸಾಂಗ್ಗೆ ನನಗೆ ನನಗೇನೆಷ್ಟಿದೆ ಫಸ್ಟ್ ಟು ಬಿ ಫ್ರ್ಯಾಂಕ್ ಪಾರ್ಟ್ ಒನ್ನು ನಾನು ಎಂಟರ್ಟೈನ್ಮೆಂಟ್ ಮಾಡಿ ಕಾನ್ಸೆಪ್ಟಿಗೆ ಕೂಡಿಸಿದೀನಿ ಸೊ ಪಾರ್ಟ್ ಟು ಓಪನಿಂಗ್ ಅಂದನೆ ಕಾನ್ಸೆಪ್ಟ್ ಇರಲಿ ಅಂತ ಬಟ್ ಸ್ಟಾರ್ಟಿಂಗ್ ನರೇಷನ್ ಮಾಡಿದಾಗ ಒಂದು ಹೇಳಿದೆ ಕತೆ ಮತ್ತೆ ಬೆಂಗಳೂರಿ ಒಂಚೂರು ಬಿಟ್ಕೊಡೋದಾದ್ರೆ ಕತೆ ಮತ್ತೆ ಅವತಾರ ಪುರುಷ ಒನ್ ಎಂಡಲ್ಲಿ ನೆನಪಿರೋದಾದ್ರೆ ಶರಣ್ ಸರ್ ನಮ್ಮ ಮನೆಯಿಂದ ಆಚೆ ಹಾಕಿರ್ತಾರೆ ಸೊ ದಟ್ ಅವ್ರು ಮತ್ತೆ ಬೆಂಗಳೂರು ಬಂದಿರ್ತಾರೆ ಮತ್ತೆ ಅವ್ರ ಲೈಫು ಶೂಟಿಂಗ್ ಲೈಫಿಂದನೇ ಶೂಟಿಂಗ್ ಲೈಫಿಂದನೇ ಶುರು ಆಗುತ್ತೆ ಸೊ ಅಲ್ಲಿ ಒಂದು ಸಾಂಗ್ ಅಂತ ಪುಷ್ಕರ್ ಸರ್ಗೆ ಎಕ್ಸ್ಪ್ಲೇನ್ ಮಾಡಿದ್ದೆ ಆಮೇಲೆ ನಾನು ಬೇಡ ಪಾರ್ಟ್ ಟು ಡೈರೆಕ್ಟ್ ನಾವು ಹೋಗೋಣ ಅಂತ ಹೇಳ್ಕೊಂಡಿದ್ದೆ ಸೊ ಅದಾದಮೇಲೆ ಇಲ್ಲ ಪುಷ್ಕರ್ ಸರ್ ಅಲ್ಲೊಂದು ಶರಣ್ ಸರ್ ಅಂದರೆ ಎಂಟರ್ಟೈನ್ಮೆಂಟ್ ಎಕ್ಸ್ಪೆಕ್ಟ್ ಮಾಡೇ ಮಾಡ್ತಾರೆ ಅಂದರೆ ಫನ್ ಎಂಟರ್ಟೈನ್ಮೆಂಟ್ ಆ ರೀತಿ ಇದು ಸೊ ಈ ಸಾಂಗ್ ಮಾಡೋಣ ಅಂತ ಅಂದ್ಕೊಂಡಿದ್ರು ನಾನು ಪೋಸ್ಟ್ ಪ್ರೊಡಕ್ಷನ್ಸಲ್ಲಿ ಬ್ಯುಸಿ ಇದ್ದೆ ಬೇಕಾ ಬೇಡವೋ ಅನ್ನೋ ಒಂದು ಗೊಂದಲದಲ್ಲೇ ಇದ್ದು ಪುಷ್ಕರ್ ಸರ್ ಒಂದು ಟ್ರೈ ಮಾಡಿ ಒಂದು ಸಾಂಗ್ ಮಾಡಿದ್ರು ಹೆಣ್ಣು ಮತ್ತು ಎಣ್ಣೆ ಬಗ್ಗೆ ಒಂದು ಅದ್ಭುತವಾಗಿ ಸಾಂಗ್ ಮಾಡಿದ್ದಾರೆ ಇನ್ಫ್ಯಾಕ್ಟ್ ಎಲ್ಲರಿಗೂ ಇಷ್ಟ ಆಯಿತು ನನಗೊಂಚೂರು ಹೀಗೆ ಹೊರಟು ಇವ್ರು ನನ್ನೇ ಬಿಟ್ ಮಾಡೋರಲ್ಲ ಸಾಂಗು ಅಂತ ಸೊ ನಾನು ಕೇಳಿದೆ ಕೇಳಿದ ತಕ್ಷಣ ಹೇಳಿದೆ ಇಲ್ಲ ಈ ಸಾಂಗ್ ವರ್ಕ್ ಆಗೋಲ್ಲ ನಾವು ಮನೆಗೆ ಹೋಗೋದಿಲ್ಲ ಅಂತ ಒಂದು ಎಪಿಕ್ ಸಾಂಗ್ ಇದೆ ಅದಕ್ಕಿಂತ ನಾವು ಇನ್ನೊಂದು ಮಾಡೋಕ್ಕಾಗ ಕಷ್ಟ ಆಗುತ್ತೆ ಸೊ ನಾವು ಬೇರೆ ತಾಟ್ಗೆ ಅಂತ ಸರಿ ತಾಟ್ ನೀನು ಹೇಳು ಅಂದರು ಹಂಗೆ ನನ್ನ ಬುಡಕ್ಕೆ ಹೊಂತಿದ್ದು ಸೊ ಏನು ಮಾಡೋದು ಏನಾದರೂ ಹೊಸ್ದಾಗಿ ಮಾಡಬೇಕು ಅಂದಾಗ ಸೊ ಆಗ್ತಾನೆ ಅನಿಮಲ್ ರಿಲೀಸ್ ಆಗಿತ್ತು ಮತ್ತೆ ಎಲ್ಲ ಸೊ ಒಂದಷ್ಟು ಟಾಕ್ಸಿಕ್ ಲೆವೆಲ್ ಸೋಷಿಯಲ್ ಮೀಡಿಯಾದಲ್ಲಿ ಹೋಗ್ತಾ ಇರೋದು ಸೊ ಇದ್ರ ಬಗ್ಗೆನೇ ಮಾಡೋಣ ಅಂದರೆ ಬಿಜೂರು ಲಿರಿಕ್ ಬರೆದ್ರು ನಾನು ಬರೆಯೋದಾಯ್ತು ನನಗೆ ಗೊತ್ತಾಯ್ತು ಇದು ಬರ್ದಾದ್ಮೇಲೆ ಸ್ವಲ್ಪ ಜನ ಹಾಕೋದು ಆಮೇಲೆ ಸೊ ಬ್ಯಾಂಡ್ ಆಗಿ ಬಿಜುನೇ ಹಾಕ್ಸ್ಕೊಳ್ಳಿ ಅನ್ಬಿಟ್ಟು ಇಲ್ಲ ಇಲ್ಲ ಹುಷಾರಾಗಿ ಮಾಡ್ದೆ ಯಾರಿಗೂ ಎಲ್ಲೂ ಯಾವುದೇ ರೀತಿ ಯಾವ ಪರ್ಸನ್ಗೂ ಇದು ಅನ್ನೋ ಕಾರಣಕ್ಕೆ ಜಸ್ಟ್ ವಿಷಯ ಹೇಳ್ತಾ ಇದೀವಿ ಅಷ್ಟೇ ನಾವು ಸೊ ಅಂದರೆ ಈಗ ಫಾರ್ ಎಕ್ಸಾಂಪಲ್ ನಾನು ಮನೆ ಯಾವುದೋ ಒಂದು ಮೂವಿ ನೋಡಿದೆ ನೋಡಿ ಹೇಳಿದೆ ತುಂಬ ಚೆನ್ನಾಗಿದೆ ಮೂವಿ ಈ ಮೂವಿನ ಎಲ್ಲರೂ ಬಂದು ಥೇಟ್ರ್ ನೋಡಿ ಅಂದರೆ ಕಮೆಂಟ್ ಇರುತ್ತೆ ಕೆಳಗಡೆ ನಿಮ್ಮ ಅಪ್ಪ ಕೊಡ್ತಾನೆ ದುಡ್ಡು ಅಂತ ಅಂದರೆ ಅದು ಬೇಕಾಗಿಲ್ಲ ಅವ್ರಿಗೆ ಮೂವಿ ನೋಡೂ ಇಲ್ಲ ಬಿಡು ಬಟ್ ಕೆಲವ್ರಿಗೆ ತುಂಬ ಸ್ಯಾಟಿಸ್ಫ್ಯಾಕ್ಟ್ ಇಡ್ತಿದ್ರೆ ನೆಗೆಟಿವ್ ಕಮೆಂಟ್ ಮಾಡಬೇಕು ಅದಕ್ಕೆ ನಾನು ಮತ್ತೆ ನೆಗೆಟಿವ್ ಮಾಡಿದ್ರೆ ಅವ್ನು ಇನ್ನೂ ಖುಷಿ ಆಗ್ತಾನೆ ಅಂದರೆ ಒಂದು ಯುದ್ಧಕ್ಕೆ ರೆಡಿ ಅಂತ ಅಂದರೆ ಈ ರೀತಿ ಕಮೆಂಟ್ಸ್ಗಳು ಅಂದರೆ ಸುಮ್ಮನೆ ಅನ್ನೆಸೆಸರಿ ಈಗ ನೆಗೆಟಿವ್ ಸುಮ್ಮನೆ ಆಗ್ತಾ ಇದ್ದಾರೆ ತುಂಬ ಜನ ಮತ್ತು ತಮ್ಮನೇಲೂ ಅಷ್ಟೆ ನಿಮ್ಗೆ ಹೇಳ್ತಿಲ್ಲ ಅಂದ್ಕೊಬೇಡಿ ನಿಮಗೂ ಅಂದರೆ ಹರ್ಟ್ ಆಗುತ್ತೆ ಅದೆಲ್ಲ ಬಿಟ್ಟು ಸರ್ ಒಂಚೂರು ಹಿಂದೆ ಅಲ್ಲ ಅಲ್ಲಿಗೆ ಹೋಗ್ಬಿಡೋಣ ಅಂತವ್ರಿ ಅಂದರೆ ಹರ್ಟ್ ಆಗುತ್ತೆ ಆ ರೀತಿ ಏನಿಲ್ಲ ಜಸ್ಟ್ ಆ ತಮ್ಮನೇಲ್ ನೋಡಿ ಹೋದಾಗ ವಿಚಾರ ತುಂಬ ಬೇಜಾರ ಇರುತ್ತೆ ಈಗ ಇವತ್ತು ಅವತಾರ ಪುರುಷ ಟೂ ಸಾಂಗ್ ರಿಲೀಸು ಬಟ್ ತಮ್ಮನೇಲಿ ಹಾಕೋದು ಸುನಿ ಯೂಟ್ಯೂಬರ್ಸ್ಗೆ ಹೇಳಿದ್ದಾದ್ರೂ ಏನು ಅಂತ ಸೊ ಆ ರೀತಿ ಯಾರೋ ಬೈಕ್ ಹೋಗಿ ತೆಗೆಟ್ಟು ಸೊ ಸುಮ್ಮನೆ ಅಂದ್ರೆ ವಿಚಾರಗಳು ಈ ರೀತಿ ತುಂಬಾ ಇದಾವೆ ಸೊ ಇದ್ರ ಬಗ್ಗೆ ಸಾಂಗ್ ಮಾಡೋಣ ಅಂತ ಹೇಳಿ ಕೆಲವು ಬಿಜಿಯವರು ತುಂಬಾ ಒಳ್ಳೆ ಲೈನ್ಸ್ ಬರೆದ್ರು ಈಗ ನ್ಯೂಸ್ಗಳು ಏನ್ ಅಂತೀರ ನೋಡಿದ್ರೇನೆ ಶಾಕ್ ಆಗ್ತೀರಾ ಆ ರೀತಿ ಇದು ತಮ್ನೇಲ್ ಬಗ್ಗೆ ಒಂದು ಓಕೆ ಬರುತ್ತೆ ನಾವು ನೋಡೇ ಬಿಡೋಣ ಓಕೆ ಸೊ ಅದೊಂದು ಸೊ ಇವಿಷ್ಟು ಬರೆದ ಮೇಲೆ ರ್ಯಾಪ್ ನನಗೆ ತೀರಾ ಹೊಸ ನಂದು ಎರಡೆರಡು ಲೈನ್ ಥರ ಯೂಸ್ ಮಾಡಿದ್ದೆ ಬಟ್ ಇಡೀ ಸಾಂಗಲ್ಲಿ ರ್ಯಾಪ್ ನನಗೆ ತೀರಾ ಹೊಸದಿತ್ತು ನಾನು ಬೇಸಿಕಲಿ ಬಿಜು ಫ್ಯಾನ್ ನಾನು ಬಟ್ ಆದರೆ ರ್ಯಾಪಿಗೆ ತುಂಬಾ ಫ್ಯಾನ್ ಇಲ್ಲ ನಾನು ಪಟ ಪಟ ಪಟಾ ಹೋಗ್ತಾ ಇರುತ್ತೆ ನನಗೊಂದು ಐದು ಕೇಳಿದ್ಮೇಲೆ ಒಂದು ಐದು ನಿಮಿಷ ಬೇಕು ಯಾಕಂದರೆ ನಾವು ಪ್ರತಿ ಅಕ್ಷರನು ಲಿರಿಕ್ಸ್ ಕೇಳಿ ಎಂಜಾಯ್ ಮಾಡೋರು ಸೊ ನಮಗೆ ಸಡನ್ ಆಗಿ ತಲೆಗೆ ಹೋಗ್ತಿಲ್ವಲ್ಲ ಇದು ಹೆಂಗೆ ವರ್ಕ್ ಆಗುತ್ತೆ ಆ ರೀತಿ ಅಂದಾಗ ಏನೋ ಸ್ಪೇಸ್ ಬೇಕು ಅಂದಾಗ ಸರಿ ಹುಡ್ಕಕ್ಕೆ ಶುರು ಮಾಡೋದು ಹಳೆ ಗೀತೆಗಳು ಇದಕ್ಕೆ ರಿಲೇಟೆಡ್ ಯಾವುದು ಅಂತ ಶಿಶುನಾಳ ಶರೀಫ್ರವರು ಆ ಕಾಲದಲ್ಲೇ ಬರೆದಿರು ತರಲ್ಲ ತಗಿ ನಿನ್ನ ತಂಬೂರಿಸ್ವರ ಅಂತ ಅದು ಮ್ಯೂಸಿಷಿಯನ್ ಮಾತ್ರ ಹೇಳಿರೋದಲ್ಲ ನಿನ್ನ ಲೈಫಲ್ಲಿ ನಿನ್ಗೇನು ಗೊತ್ತಿಲ್ಲ ಅದು ನೀನು ಪ್ರಾಂಪ್ಟಾಗಿ ನುಡಿಸ್ಬೇಡ ಅಂತ ಪ್ರಾಂಪ್ಟಾಗಿ ಮಾಡಬೇಡ ಅಂತ ತರವಲ್ಲ ತಗಿ ನಿನ್ನ ತಂಬೂರಿಸ್ವರ ಅಂದ್ರೆ ತರವಲ್ಲ ನೀನು ಮಾಡ್ತಿರೋದು ಕರೆಕ್ಟ್ ಇಲ್ಲ ಅಂತ ಸೋಷಿಯಲ್ ಮೀಡಿಯಾ ನಾವು ಅಷ್ಟೇ ಪಾಸಿಟಿವ್ ಆಗಿ ಯೂಸ್ ಮಾಡ್ಕೋಬೋದು ತುಂಬಾ ಎಫೆಕ್ಟಿವ್ ಆಗಿ ಯೂಸ್ ಮಾಡ್ಬೋದು ಇವತ್ತು ಒಳ್ಳೆ ಚೇಂಜು ಬಟ್ ಆದಷ್ಟು ನಾವು ನೆಗೆಟಿವ್ ಆಗೇ ಯೂಸ್ ಮಾಡ್ಕೊತಾ ಇದೀವಿ ಅವ್ರಿಗೆ ಬೈಯೋದು ಅವ್ರ ಬಗ್ಗೆ ಇವ್ರಿಗೆ ಆಗೋದು ಈ ರೀತಿ ಇಲ್ಲ ಸೊ ಇದನ್ನ ರಿಲೇಟೆಡ್ ಆಗಿ ಇಟ್ಕೊಂಡು ಶರೀಫ್ ಶರೀಫ್ರದ್ದು ಸಾಂಗ್ ಇತ್ಕೊಂಡು ಥರವೆಲ್ಲ ತೆಗಿ ನಿನ್ನ ತಂಬೂರಿಸೋರ ಅದಾದ್ಮೇಲೆ ಅದಕ್ಕೆ ರಿಲೇಟೆಡ್ ಆಗಿ ಬಿಜ್ಜು ಅವರು ಕೂಡಿಸ್ಕೊಂಡವ್ರು ಸೊ ಅಲ್ಲಿಂದ ಸಾಂಗು ಶುರು ಆಯ್ತು ಸೊ ತುಂಬ ಅದ್ಭೂತಾಗಿ ಮಧ್ಯ ಫೀಮೇಲ್ ವಾಯ್ಸ್ ಅವರ ಬಿಜವ್ರು ಹಾಡಿದ್ರು ಅವರು ತುಂಬ ಚೆನ್ನಾಗಿ ಬರ್ದಿದ್ದಾರೆ ಲೈನ್ಸ್ಗಳು ಸೊ ಪುಷ್ಕರ್ ಸರ್ ಒಂದಷ್ಟು ಇನ್ಪುಟ್ಸ್ ಕೊಟ್ಟರು ಸ್ಟುಡಿಯೋಗೆ ಬಂದು ಅಭಿನಂದನ್ ಸರ್ ಅದ್ಭುತವಾಗಿ ಮ್ಯೂಸಿಕ್ ಮಾಡಿದ್ದಾರೆ ಈ ಸಾಂಗಿಗೆ ಸೊ ಇವೆಲ್ಲ ಸೇರಿ ಈ ಸಾಂಗ್ ರೆಡಿ ಆಯ್ತು ಇಷ್ಟೆಲ್ಲ ಸಾಂಗ್ ಬಗ್ಗೆ ಒಂದು ಬ್ಯಾಕ್ ಸ್ಟೋರಿ ಹೇಳಿದ್ದೀರಾ ಸಾಂಗ್ ನೋಡ್ಕೊಂಡು ಬರೋಣ ಅಲ್ಲ ನೀವೇ ಅನೌನ್ಸ್ ಮಾಡ್ಬಿಡಿ ನಾವು ಅವತಾರ ಪುರುಷ ಇಂಥವ್ರಿಗೆ ಏನು ಕಂಟೆಂಟ್ ಬಿಟ್ಟಿದ್ದೀವಿ ಪೋಸ್ಟರ್ಸ್ ಬಿಟ್ಟಿದ್ದೀವಿ ಇವೆಲ್ಲ ಅವತಾರ ಪುರುಷ ಒಂದು ಇನ್ನೊಂದು ಹಾಂ ನನಗೆ ಈಗ ಒಂದು ಕ್ವೆಶನ್ ನೆನಪಾಯಿತು ಪ್ರಮೋಷನ್ ಬಗ್ಗೆ ನಿಮಗೆ ಕ್ವೆಶನ್ಸ್ ಬಂದಿರ್ಬೋದು ಅಂದ್ರೆ ನೀವು ಹೇಳ್ತಾ ಇದ್ರಿ ಅಂದ್ರೆ ಯಾವುದೇ ಸೀಕ್ವೆಲ್ ಆದ್ರೂ ಒಂದು ಟಾರ್ಗೆಟ್ ಆಡಿಯನ್ಸ್ ಇದ್ದೇ ಇರ್ತಾರೆ ಅಂತ ನಾವು ಅವತಾರ ಪುರುಷನ್ಗೆ ಎದ್ದು ಬಿದ್ದು ಪ್ರಮೋಷನ್ ಮಾಡಿದ್ದು ತುಂಬಾ ಇದಕ್ಕೆ ಆಲ್ರೆಡಿ ಪಾರ್ಟ್ ಒನ್ ನೋಡಿರೋ ಇಷ್ಟ ಆಗಿರೋ ಥಿಯೇಟ್ರಿಗೆ ಬರ್ತಾರೆ ತುಂಬ ಸಿಂಪಲ್ ಅಕಸ್ಮಾತ್ ಪಾರ್ಟ್ ಒನ್ನೇ ಅವ್ನಿಗೆ ವರ್ಕ್ ಆಗಿಲ್ಲ ಅಂದರೆ ಅವ್ನು ಅಲ್ಲೇ ಇರ್ತಾನೆ ಸೊ ಅದಕ್ಕೆ ನಾವು ತುಂಬ ಹೇಳ್ತಿದ್ದೀವಿ ಅಷ್ಟೇ ಪಾರ್ಟ್ ಟು ಏಪ್ರಿಲ್ ಫಿಫ್ತ್ ಇದ್ದೀವಿ ಅಂತ ಸೊ ಪಾರ್ಟ್ ಒನ್ ಇಷ್ಟ ಆಗಿರೋ ತುಂಬ ಮೆಸೇಜ್ಗಳಿದೆ ನಮಗೆ ಅಂದರೆ ಓಪನಿಂಗ್ ಸಿಕ್ಕೇ ಸಿಗುತ್ತೆ ಈ ಸಿನಿಮಾಗೆ ಕಾನ್ಫಿಡೆನ್ಸ್ ಇದೆ ಓಪನಿಂಗ್ ಆದ್ಮೇಲೆ ಅವ್ನಿಗೆ ಹೆಂಗೆ ವರ್ಕಾಗುತ್ತೆ ಅದನ್ನು ಅವ್ನು ಹೇಳ್ತಾರೆ ಸೊ ಇದು ಆ್ಯಕ್ಚುಲಿ ಫಸ್ಟ್ ವಿಡಿಯೋ ನಾವು ಅವತಾರ ಪುರುಷ ಟೂದ್ ಬಿಡ್ತಿರೋದು ಒಂದೇ ನಿಮಿಷ ಅಲ್ಲ ಅದಕ್ಕೆ ಅದ್ ನಂಗೆ ಅವಾಗಿಂದ ಡೌಟ್ ಅದ ಏನು ಕೈ ಮೇಲೆ ಬರ್ಕೊಂಡಿರೋ ಎಕ್ಸಾಮ್ ಹೆಂಗ್ ಬರೀತೀನಿ ಅಂತ ಆಯ್ತು ಹೇಳಿ ಸರ್ ಹೇಳಿ ಐ ಜಸ್ಟ್ ಒನ್ ಲೆಟ್ ನೋ ಎವ್ರಿ ಒನ್ ಆರಾಮಾಗಿ ನೋಡ್ಕೊಳ್ಳಿ ಅಲ್ಲ ಅವ್ರು ಎಷ್ಟು ಸ್ಪೀಡಲ್ಲಿ ಬರ್ಕೊಂಡಿದ್ದಾರೆ ಅಂದ್ರೆ ಅವ್ರ ಕೈ ಮೇಲೆ ಬರ್ಕೊಂಡಿರೋದು ಅವರಿಗೆ ನೆನಪಾಗ್ತಲ್ಲ ಏನು ಬರ್ಕೊಂಡಿದ್ದೀನಿ ಅಂತ ಐ ಜಸ್ಟ್ ಒನ್ ಲೆಟ್ ಎವ್ರಿ ಒನ್ ನೋ ಇದು ಅವತಾರ ಪುರುಷ ಟು ನ ಹೊಸ ಅಧ್ಯಾಯ